ಬರದ ಪರಿಣಾಮ ಒಣಗಿ ಹೋಗಿರುವ ಮರಗಿಡಗಳು, ಆಹಾರವಿಲ್ಲದೆ ಪರಿತಪಿಸುತ್ತಿರುವ ವಾನರ ಗುಂಪು, ವಾನರ ದಾಳಿಯ ಭಯದಲ್ಲಿಯೇ ಓಡಾಡುತ್ತಿರುವ ವಾಹನ ಸವಾರರು. ಅಂದಹಾಗೆ ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು chamarajanagar ಮತ್ತು ಕೊಯಂಬತ್ತೂರು ನಡುವಿನ ರಾಷ್ಟ್ರೀಯ ಹೆದ್ದಾರಿಯ ರಸ್ತೆಯಲ್ಲಿ. ಬರದ ಹೊಡೆತಕ್ಕೆ ನಲುಗಿರುವ ಕೋತಿಗಳ ಗುಂಪು ಆಹಾರಕ್ಕಾಗಿ ಪರದಾಡುವ ದೃಶ್ಯ ಹೃದಯ ಕಿವುಚುವಂತಿದೆ. ಹೌದು, ಕಾಡಿನಲ್ಲಿ ಕೆರೆ ಕಟ್ಟೆಗಳು ಬತ್ತಿ ಹೋಗಿದ್ದು ಪ್ರಾಣಿಗಳಿಗೆ ಆಹಾರಕ್ಕೂ ಹಾಹಾಕಾರ ಆರಂಭವಾಗಿದೆ. ಆಹಾರ ಅರಸಿ ವಾನರ ಸೇನೆ ಇದೀಗ ರಾಷ್ಟ್ರೀಯ ಹೆದ್ದಾರಿ ರಸ್ತೆಯಲ್ಲಿ ಬೀಡು ಬಿಟ್ಟಿದ್ದು ಆಹಾರಕ್ಕಾಗಿ ವಾಹನ ಸವಾರರನ್ನೇ ಆಶ್ರಯಿಸಿವೆ. chamarajanagar ದಿಂದ ದಿಂಬಂ, ಕೊಯಂಬತ್ತೂರಿಗೆ ಸಾಗುವ ತರಕಾರಿ ವಾಹನಗಳನ್ನ ಬೆನ್ನತ್ತುವ ಕೋತಿಗಳು ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದು, ವಾನರ ದಾಳಿಯ ಭಯಕ್ಕೆ ಬೈಕ್ ಸವಾರರು ಜೀವ ಕೈಯಲ್ಲಿ ಹಿಡಿದು ಸಂಚರಿಸುವಂತಾಗಿದೆ. ಈ ಕುರಿತು ಸ್ಥಳೀಯರಾದ ಕೃಷ್ಣ ಹೇಳಿದ್ದು ಹೀಗೆ.
ಅಂದರೆ ಕೋತಿಗಳು ಅಡ್ಡ ಬರ್ತವೆ, ನಾವು ನೋಡ್ಕೊಂಡು ನಾವು ರಸ್ತೆಯಲ್ಲಿ ನಾವು ಡ್ರೈವ್ ಮಾಡಬೇಕಾಗುತ್ತೆ ಸರ್. ಯಾಕಂದರೆ ಕೋತಿಗಳು ಪಾಪ ಅವಕ್ಕೆ ಗೊತ್ತಾಗೋದಿಲ್ಲ. ನಾವು ಅದನ್ನು ಅಬ್ಸರ್ವ್ ಮಾಡಿ ನಾವು ಒಂದು ಸೈಡ್ಗೆ ನಾವು ಹೋದರೆ ಅವಕ್ಕೂ ಪ್ರಾಣ ರಕ್ಷಣೆ ಆಗುತ್ತೆ, ಮತ್ತು ನಾವು ಪರಿಸರ ಸಂರಕ್ಷಣೆ ಮಾಡೋದಾಗ್ತದೆ ಸರ್. ಮತ್ತು ಪ್ರಾಣಿ
ಅಂದರೆ ಮೇನ್ ರೀಸನ್ ಏನು ಸರ್ ಈ ಕಡೆ ಕೋತಿಗಳು ಬರ್ತಿರೋದಕ್ಕೆ?
ಸರ್, ಅವಕ್ಕೆ ಆಹಾರ ಇಲ್ಲ, ಮಳೆ ಇಲ್ಲ, ಅದರಿಂದ ಅವು ರೋಡ್ಗೆ ಬರ್ತವೆ. ರೋಡ್ ಬಂದಾಗ ನಾವು ಅವ್ರನ್ನ ಅರ್ಥ ಮಾಡ್ಕೊಂಡು ನಾವು ಆದಷ್ಟು ಸ್ಲೋವಾಗಿ ಹೋಗ್ಬೇಕು, ಯಾವುದೇ ವೆಹಿಕಲ್ ಆಗಲಿ. ಆವಾಗ ಪ್ರಾಣಿಗಳನ್ನ ನಾವು ಉಳಿಸ್ಬೋದು ಸರ್.
ಅಂದರೆ ವಾಹನ ಸರ್ ಎಲ್ಲೊಂದು ಕಡೆ ಹೆದರಿಕೆ ಇದೆಯಾ ಸರ್ ಹಾಗಿದ್ರೆ?
ಇದೆ ಸರ್, ಹೆದರಿಕೆ ಯಾಕೆ ಮಧ್ಯೆ ಅಡ್ಡ ಬಂದುಬಿಟ್ರೆ ಅವು ನಮಗೆ ಆಕ್ಸಿಡೆಂಟ್ ಆಗುತ್ತೆ, ಮತ್ತು ಅವುಗಳ ಪ್ರಾಣನೂ ಹೋಗುತ್ತೆ, ನಮಗೂ ಏನಾದ್ರು ಡೆತ್ ಆಗ್ಬೋದು ಅಥವಾ ಕೈ ಕಾಲು ಮುರ್ಕೋಬೋದು. ಅದರಿಂದ ನಾವು ಆದಷ್ಟು ಎಚ್ಚರಿಕೆಯಿಂದ ತುಂಬ ಸೇಫ್ಟಿಯಾಗಿ ಓಡಿಸ್ಬೇಕು, ಅದು ನಮ್ಮ ಕರ್ತವ್ಯ.
ಆಮೇಲೆ ತರಕಾರಿ ಲಾರಿಗಳು ಓಡಾಟ ಜಾಸ್ತಿ ಸರ್ ಇಲ್ಲಿ. ಈ ಕೊಳೆತ ತರಕಾರಿಗಳೆಲ್ಲ ಡಂಪ್ ಮಾಡಿ ಹೋಗ್ಬಿಡ್ತಾರೆ ರಸ್ತೆ ಪಕ್ಕದಲ್ಲೇ. ಅದು ತಿನ್ನೋಕ್ಕೋಸ್ಕರ ಬರ್ತಾ ಇದ್ದಾವೆ ಅಂತ ಹೇಳ್ತಾರೆ ಸರ್.
ಆ ರೀತಿ ಡಂಪ್ ಮಾಡಬಾರ್ದು ಸರ್. ಯಾಕಂದರೆ ಅಲ್ಲೂ ಕೆಲವು ಸರಿ ಪಾಯ್ಸನ್ ಇರ್ತವೆ, ಕೆಲವು ಕೆಮಿಕಲ್ಸ್ ಎಲ್ಲ ಹಾಕಿರ್ತಾರೆ ಟೊಮೊಟೊಗೆ. ಅವಾಗ ಆ ಪ್ರಾಣಿಗಳು ತಿಂದಾಗ ಅವಕ್ಕೆ ಡೆತ್ ಆಗೋ ಚಾನ್ಸಸ್ ಇರುತ್ತೆ.
chamarajanagar ಜಿಲ್ಲೆಯ ಪುಣಜನೂರು ಬಳಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೋತಿಗಳು ಬೀಡು ಬಿಟ್ಟಿವೆ. ತರಕಾರಿ ವಾಹನಗಳು ಬರೋದನ್ನೇ ಕಾದು ಕೂರುವ ವಾನರ ಸೇನೆಯು ಒಮ್ಮೆಲೆ ದಾಳಿ ಮಾಡುತ್ತಿದ್ದು, ಈ ವೇಳೆ ಹಲವು ಕೋತಿಗಳು ಜೀವ ಕಳೆದುಕೊಂಡಿವೆ. ಆದರೂ ಕೆಲವು ವಾಹನ ಸವಾರರು ಮಾನವೀಯತೆ ದೃಷ್ಟಿಯಿಂದ ಕೋತಿಗಳಿಗೆ ದೂರದಿಂದಲೇ ಆಹಾರ ನೀಡಿ ಹೋಗುತ್ತಿದ್ದು, ಬೈಕ್ ಸವಾರರು ಮಾತ್ರ ಕೋತಿಗಳ ಕಾಟಕ್ಕೆ ಹೈರಾಣಾಗಿದ್ದಾರೆ. ಈ ಕುರಿತು ಸ್ಥಳೀಯರಾದ ಚಂದ್ರಶೇಖರ್ ಹೇಳಿದ್ದು ಹೀಗೆ.
ನೀರಿಲ್ಲ, ಅದರಿಂದನೇ.
ಅದರಿಂದ ಬರ್ತಾ ಇದೆ. ಈಗ
ಇದರಿಂದ ಏನಾದ್ರು ಗೌರ್ಮೆಂಟ್ ಏನಾದ್ರು ನೀರು ಗೀರು ಅದಕ್ಕೆ ವ್ಯವಸ್ಥೆ ಮಾಡಿದ್ರೆ ಒಳಗಡೆ ಬರದೇ ಇರ್ಬೋದು.
ಅಂದರೆ ನೀವು ಬೈಕ್ ಓಡಿಸ್ತಾ ಇದ್ದೀರಾ, ಸ್ವಲ್ಪ ಭಯದಲ್ಲಿ ಓಡಿಸ್ಬೇಕಾಗತ್ತೆ ಹಂಗಾದ್ರೆ ಈಗ.
ಹೌದು, ಏಕೆಂದರೆ ಕಾರು ಅಂದರೆ ಸ್ವಲ್ಪ ಭಯ ಇರೋಲ್ಲ, ಅಂದರೆ ಇದು ಸಡನ್ನಾಗಿ ನುಗ್ಗಿಬಿಟ್ರೆ ಅನ್ನೋ ಭಯಕ್ಕೆ ಬ್ರೇಕ್ ಹಿಡಿದ್ಬಿಟ್ಟು ಬಳಸ್ತಾರೆ.
ಇನ್ನು ಬೇಸಿಗೆ ಆರಂಭದಲ್ಲಿ ಕಾಡಿನಲ್ಲಿರುವ ಬಹುತೇಕ ಕೆರೆ ಕಟ್ಟೆಗಳು ಬತ್ತಿ ಹೋಗಿದ್ದು, ಪ್ರಾಣಿಗಳ ಆಹಾರಕ್ಕೆ ಹಾಹಾಕಾರ ಶುರುವಾಗಿದೆ. ಹೀಗಾಗಿ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಳ್ಳಬೇಕಿದ್ದು, ಕಾಡಿನಲ್ಲಿ ನೀರು ಮತ್ತು ಆಹಾರ ಪೂರೈಕೆ ವ್ಯವಸ್ಥೆ ಮಾಡುವ ಅವಶ್ಯಕತೆ ಇದೆ.